Karnataka T V ಇದು ಕನ್ನಡಿಗರ ಧ್ವನಿ ಹಿಂದೆಗಡೆ ಇದೆ. ಭಾಳ ಖುಷಿ ಅನಿಸುತ್ತೆ. ಬೇರೆ ಲ್ಯಾಂಗ್ವೇಜಸ್ನಲ್ಲೂ ಇದೆ, ಭಾಳ ಎಕ್ಸ್ಟೆನ್ಸಿವ್ ಕವರೇಜ್. ನನಗೆ ಭಾಳ ಖುಷಿ ಅನಿಸೋದು ಅಂದರೆ ಒಬ್ಬ ಸೀನಿಯರ್ ಡಾಕ್ಟ್ರಾಗಿ ಈ ಚಾನಲ್ನಲ್ಲಿ ಅಥವಾ ಈ ದೂರದರ್ಶನದಲ್ಲಿ ನಮಗೆ ವೈದ್ಯಕೀಯ ವಿಚಾರಗಳ ಬಗ್ಗೆ ಮಾತನಾಡಲಿಕ್ಕೆ ಒಂದು ವಿಶೇಷ ವೇದಿಕೆ. ಒಬ್ಬ ಪ್ರೊಫೆಸರಾಗಿ ಮೆಡಿಕಲ್ ಕಾಲೇಜ್ ನನಗೊಂದು ಖುಷಿ ಏನಂದರೆ, ನಾನು ಪಾಠ ಮಾಡಿದರೆ ನೂರು ಜನ ಕೇಳಿಸ್ಕೊತಾರೆ, ಆದರೆ ಒಬ್ಬರ ವೈದ್ಯರ ಬಾಯಿಂದ ಬಂದರೆ ಶಂಖದಿಂದ ತೀರ್ಥ ಬಂದಂಗೆ. ಈ ವಿಚಾರಗಳನ್ನ ನಿಮಗೆ ಮಾತ್ರ ಈ ಕೆಪಾಸಿಟಿ ಇದೆ. ಮಾಧ್ಯಮದವರಿಗೆ ಲಕ್ಷಾಂತರ ಜನರಿಗೆ ಇಡೀ ಪ್ರಪಂಚಕ್ಕೆ ತಲುಪಿಸುವಂಥ ಶಕ್ತಿ ಇರೋದು ನಿಮಗೆ. ಆದ್ದರಿಂದ ನಾನು ಭಾಳ ನಾನು ಏನು ಮೆಡಿಕಲ್ ಕಾಲೇಜಿನಲ್ಲಿ ಕಲ್ತಿದ್ದೀನಿ, ಮೆಡಿಕಲ್ ಕಾಲೇಜಿನಲ್ಲಿ ಏನು ಪಾಠ ಮಾಡ್ತೀನಿ, ಅದು ಜನಸಾಮಾನ್ಯರಿಗೆ ತಲುಪಬೇಕಾದ್ರೆ ನಿಮ್ಮ ಮಾಧ್ಯಮದಲ್ಲಿ ಅದು ತಲುಪುತ್ತೆ ಅನ್ನೋ ಒಂದು ಆಸೆ. ಇನ್ಫ್ಯಾಕ್ಟ್ ನಿಮ್ಮ ಇದ್ರ ಚಾನಲ್ನಲ್ಲಿ ಮೊಟ್ಟೆಯ ಬಗ್ಗೆ, ಒಂದು ಮೊಟ್ಟೆ ತುಂಬುವುದು ಹೊಟ್ಟೆ, ಆಲ್ಮೋಸ್ಟ್ ಎರಡು ಲಕ್ಷ ಜನರಿಗೆ ರೀಚ್ ಆಗಿದೆ ಅಂತ ನನಗೆ ಗೊತ್ತಾಯ್ತು. ತುಂಬ ಹೆಮ್ಮೆ ಅನಿಸುತ್ತೆ. ಮುಂದಿನ ದಿನಗಳಲ್ಲಿ ಆರೋಗ್ಯದ ವಿಚಾರಗಳು ಏನಿದ್ರೂ ಕೂಡ ನಾನು ನೀವು ಯಾವಾಗ ಕರೆದ್ರೂ ಆವಾಗ ಬಂದು ಜನಸಾಮಾನ್ಯರಿಗೆ ನಿಮ್ಮ ಮುಖಾಂತರ ನನ್ನ ವಿಚಾರಗಳನ್ನು ತಿಳಿಸ್ತೀನಿ. ನಮಸ್ಕಾರ, thank you.